ಹನುಮಂತನಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸಿದ್ದಾರೆ Ashwini ಮೇಡಮ್. ಯಾಕೆಂದರೆ 100ನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು ಸಾಮಾನ್ಯದ ಮಾತಲ್ಲ. ಫೈನಲ್ ಅಂದರೆ ಫೈನಲ್ಗೆ ಬರಬೇಕು ಅಂತ ತುಂಬ ಜನ ಆಸೆನ ಇಟ್ಕೊಳ್ತಾರೆ. ಅಂಥದ್ರಲ್ಲಿ ಹನುಮಂತ ತುಂಬ ಜನರನ್ನು ಹಿಂದಿಕ್ಕಿ ಈಗ 9 ಜನರ ಪೈಕಿ ಒಬ್ಬರಾಗಿದ್ದಾರೆ. ನೋಡಬೇಕು, ಇನ್ನು 5 ಜನರ ಪೈಕಿ ಒಬ್ಬರಾಗಬೇಕಾಗುತ್ತೆ ಹನುಮಂತ. ಯಾಕೆಂದರೆ 9 ಜನ ಕೂಡ ಫೈನಲ್ಗೆ ಹೋಗೋಕ್ಕಾಗಲ್ಲ, ಕೇವಲ 5 ಜನರಿಗೆ ಮಾತ್ರ ಅವಕಾಶ. 4 ಜನ ಎಲಿಮಿನೇಟ್ ಆಗ್ತಾರೆ. ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ ಮುಂದಿನ ದಿವಸಗಳಲ್ಲಿ ಕಾದು ನೋಡಬೇಕು. ಇನ್ನು 2 ವಾರಗಳ ಕಾಲ ಪ್ರಸಾರವಾಗುತ್ತಂತೆ. ಈಗಾಗಲೇ 100 ದಿವಸಗಳಾಗೋಯ್ತು. ಸಾಮಾನ್ಯವಾಗಿ ಬಿಗ್ ಬಾಸ್ ನಡೆಯೋದೇ 100 ದಿವಸ, ಆದರೆ ಇಲ್ಲಿ ಬಹುಶಃ 125 ದಿವಸ ನಡೆಸ್ಬೋದೇನೋ ಬಹುಶಃ. ಅದಕ್ಕೋಸ್ಕರ ಇನ್ನು 2 ವಾರಗಳ ಆಟ ಇದ್ದೇ ಇರುತ್ತೆ. ಹನುಮಂತ ಫೈನಲ್ ಆಗಿ ಕಂಪ್ಲೀಟಾಗಿ ಮುಂದೆ ನುಗ್ತಾ ಇದ್ದಾರೆ ಅಂತ ಹೇಳ್ಬೋದು. Ashwini ಮೇಡಮ್ ಕೂಡ ಶುಭಾಶಯಗಳನ್ನು ತಿಳಿಸಿದ್ದಾರೆ, ಅವರ ಆಟವನ್ನು ಮೆಚ್ಕೊಂಡಿದ್ದಾರೆ. 100ನೇ ದಿನಕ್ಕೆ ಕಾಲಿಟ್ಟಿರುವಂಥ ಹನುಮಂತಗೆ ಇಡೀ ಕರ್ನಾಟಕ ವಿಶ್ ಮಾಡ್ತಾ ಇದೆ. ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಹನುಮಂತ. ಫೈನಲ್ಗೆ ಬರಲಿ, ಗೆದ್ದು ಬರಲಿ, ಒಂದೊಳ್ಳೆ ಅದ್ಭುತವಾದಂಥ ಸ್ಥಾನವನ್ನು ಪಡೆದುಕೊಳ್ಳಿ ಅಂತ ವಿಶೇಷನ ತಿಳಿಸಿದ್ದಾರೆ. Ashwini ಮೇಡಮ್ಗೂ ಕೂಡ ಇಷ್ಟ. ಆಗಾಗ ಕೆಲವೊಂದಿಷ್ಟು ಪ್ರೋಮೋಸ್ಗಳನ್ನು ನೋಡ್ತಾ ಇರ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನನ್ನ ಫಾಲೋ ಮಾಡ್ತಾರೆ. ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಮತ್ತು ಮನೆಯಲ್ಲಿ ಹನುಮಂತರ ಯಾವ ರೀತಿ ಇದ್ದಾರೆ ಎಲ್ಲವೂ ಕೂಡ ತುಂಬಾ ಸ್ಪೆಷಲ್ ಆಗಿರುತ್ತೆ. ಮತ್ತು ಅವರು ಕಾಮಿಡಿಯನ್ನು ಮಾಡ್ತಾರೆ ಸ್ಪಾಂಟೇನಿಯಸ್ ಆಗಿ, ರಿಯಲ್ ಆಗಿ ಅವರು ಕೂಡ ನಾರ್ಮಲ್ ಆಗಿ ಇರ್ತಾರೆ. ಅಂದರೆ ಆಚೆ ಕಡೆ ಹೇಗಿದ್ರು ಒಳಗಡೆನೂ ಕೂಡ ಹಾಗೆ ಇದ್ದಾರೆ. ಅವರು ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು ಎಲ್ಲವನ್ನೂ ಕೂಡ ಜನರು ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ, ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ. ಫೈನಲ್ಗೆ ಬರಬೇಕು ಅಂತ ಅವರು ಕೂಡ ಆಸೆ ಪಡ್ತಾ ಇದ್ದಾರೆ. Ashwini ಮೇಡಮ್ ಕೂಡ ಮೆಚ್ಕೊಂಡಿದ್ದಾರೆ.